Hello everyone, welcome back. ನಾವಿವತ್ತು Mermaid Waters ಅನ್ನೋ ಜಾಗದಲ್ಲಿದ್ದೀವಿ. ಇಲ್ಲಿ ನಮ್ಮ Airbnb ಇದೆ. ಆ Airbnb ಬಿನ ನಿಮ್ಮೆಲ್ಲರಿಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲ್ ಆಗಿ ನಾವು ಫೋರ್ ಡೇಸ್ ಇಲ್ಲಿರ್ತೀವಿ, four nights. So for that four nights they costed us around six hundred and twenty something dollars ಅಂತ ಹೇಳಿದ್ರೆ almost thirty to thirty three thousand ಆಯಿತು I N ಆರಲ್ಲಿ. This is very beautiful. ಮನೆ ಮುಂದೆನೇ ಚೆನ್ನಾಗಿ ಹರಿತಾ ಇರೋ ರಿವರ್ ಇದೆ. ನಾನಂತೂ ಸಖತ್ ಎಕ್ಸೈಟ್ ಆಗಿದ್ದೀನಿ, ನಿಮ್ಗೆಲ್ಲರಿಗೂ ತೋರಿಸ್ಬೇಕು ಅಂತ. ಬನ್ನಿ. ಅಲ್ಲಿ ನೋಡಿ, ಡೋರ್ ಇದು ಗೇಟ್ ಕ್ಲೋಸ್ ಮಾಡಿದ್ದೆ ನಾನು, ಅದಕ್ಕೋಸ್ಕರ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಶಿಬು ಶಿಬು ಬಾ ಬಾ. ಒಳಗಿಂದ ಏನಾದರೂ ಕುಕ್ ಮಾಡ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡು ಆರಾಮಾಗಿ ತಿನ್ಬೋದು. ನೈಟ್ ತಿನ್ನೋಣ ಆಯ್ತಾ?
ಪಕ್ಕದ ಮನೆಯವ್ರ ಬೋಟ್ ನೋಡಿ, ಪಕ್ಕದ ಮನೆಯವ್ರ ಬೋಟ್.
ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ನಮ್ಮ Airbnb entrance. Beach side face ಇದೆಯಲ್ಲ, ಅಲ್ಲಿದೆ ನಮ್ಮ ರೂಮು. ನಮ್ಮ ರೂಮ್ ಒಳಗೂ ಹೋಗೋಣ ಇವಾಗ. ಆಚೆ ಇಷ್ಟ ಆಯ್ತಾ ನಿಮಗೆ?
ಇದು ಮನೆ ಓನರ್.
ಮತ್ತೆ ಈ ಥರ ದೊಡ್ಡ ಗ್ಲಾಸ್ ವಿಂಡೋ, ಸೊ that ನಾವು ಮಲ್ಕೊಂಡೆ ಸನ್ರೈಸ್ ಸನ್ಸೆಟ್ ಎಲ್ಲ ನೋಡ್ಬೋದು. So beautiful, right? ಆಮೇಲೆ ನೋಡಿ, ಇದು ಚಿಕ್ಕ ವಾಶ್ರೂಮ್. ಮತ್ತೆ ಏನಾದರೂ ಕ್ಲಾತ್ಸ್ ಎಲ್ಲ ಇಟ್ಕೊಳ್ಳಂಗಿದ್ರೆ ಅಷ್ಟೆ. ಫ್ರಿಜ್ ಮತ್ತೆ ಅವನ್ ಇಟ್ಟಿದ್ದಾರೆ. ಮೈಕ್ರೋವೇವ್ ಖಾಲಿ ಖಾಲಿ ಇದೆ. ಇದು ನನ್ನ ಕ್ಯಾಪ್. ಚಿಕ್ಕ ಲಿವಿಂಗ್ ಏರಿಯಾ, ಸಖತ್ ಕ್ಯೂಟಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇನ್ನು ಇಲ್ಲಿ ಒಂದು ರೂಮ್ ಇದೆ. So this is washroom. ಇದು ಲಾಂಡ್ರಿ ಏರಿಯಾ. ನಾವು ಬಟ್ಟೆ ಎಲ್ಲ ತೊಗೊಬಂದು ಹಾಕಬೇಕು, ವಾಷಿಂಗ್ ಮಿಷಿನ್ ಇದೆ. ಮತ್ತು ಅಲ್ಲಿ ಟೂ ಟು ತ್ರೀ ರೂಮ್ಸ್ ಏನೋ ಇದೆ, ಬಟ್ ಅಲ್ಲಿ ಆಲ್ರೆಡಿ ಗೆಸ್ಟ್ಸ್ ಇದ್ದಾರೆ, ಸೊ ನಾವೇನು ಹೋಗ್ತಾ ಇಲ್ಲ.
ಕ್ಯೂಟ್ನು. ಎಲ್ಲರಿಗೂ ಕಾಮನ್ ಫ್ರಿಡ್ಜ್ ಇದೆ. ಏನು ಮಾಡ್ಕೊಂಡಿದ್ರೆ ಇದು ಹಾಲು ಮತ್ತು ಬ್ರೆಡ್ಡು ಮತ್ತು ಎಗ್ಸ್. Where are eggs? ಹಾಂ, ಎಗ್ಸ್ ಅಷ್ಟೇ ನಾವು ತೊಗೊಂಡು ಬಂದಿರೋದು, ಎಲ್ಲ ಅವ್ರದ್ದೇ. ಸೊ ಹೋಗಿ ಇನ್ಸ್ಟೆಂಟಾಗಿ ಏನಾದರೂ ಮಾಡ್ಕೊಂಡು ತಿನ್ನೋಕ್ಕಾಗುವಂಥ ಐಟಮ್ಸ್ ಏನಾದರೂ ತೊಗೊಂಡು ಬರೋಣ. ತೊಗೊಂಡು ಬಂದು ಮನೇಲೇ ಮಾಡಿಕೊಂಡು ಆಚೆ ಕಡೆ ಲೇಕ್ ಹತ್ರ ಕೂತ್ಕೊಂಡು ತಿನ್ನೋಣ, ರಿವರ್ ಹತ್ರ ಕೂತ್ಕೊಂಡು ತಿನ್ನೋಣ. ಸೊ ಕೋಲ್ಸಿಗೆ ರೀಚ್ ಆಗಿದ್ದೀವಿ. ಇದು ಕೋಲ್ಸು, ಏನಾದರೂ ತಗೊಂಡು ಹೋಗೋಣ. ವಾ, ಇದು ಸಖತ್ತು ದೊಡ್ಡ ಕೋಲ್ಸು. ಇಷ್ಟು ಶಾಪ್ ಮಾಡಿದ್ದೀವಿ ಅಷ್ಟೇ, ಆಲ್ಮೋಸ್ಟ್ ಆಯಿತು. ಒಂದು few tomatoes, half kilo tomatoes ತೊಗೊಂಡು ಹೋಗೋಣ. We are done. ನಮ್ಮ ಊಟ ಈ ಥರ ಬ್ಯೂಟಿಫುಲ್ ಆಗಿರೋ ವ್ಯೂ ಅಲ್ಲಿ. ಸೊ ಬನ್ನಿ, ಇವಾಗ ನಾವು ಇಲ್ಲಿ ನೈಟ್ ಮಾರ್ಕೆಟ್ ಇದೆ. ನೈಟ್ ಮಾರ್ಕೆಟ್ ಅಂತ ಹೇಳಿದ್ರೆ ಫುಡ್ ಮಾರ್ಕೆಟ್. ನಮಗೆ ಫುಡ್ ಸಿಗುತ್ತೆ ಅಲ್ಲಿ ಚೆನ್ನ ಚೆನ್ನಾಗಿರೋದು. ಸೊ ತೋರಿಸ್ತೀನಿ ಇಲ್ಲಿ ನೈಟ್ ಮಾರ್ಕೆಟ್ ಹೇಗಿರುತ್ತೆ, ಫುಡ್ ಎಲ್ಲ ಯಾವ ಥರದ್ದು ಸಿಗುತ್ತೆ ಅಂತ. ಬನ್ನಿ, let's go. ಇದು ಆ್ಯಕ್ಚುಲಾಗಿ ಏನು ಅಂತ ಹೇಳಿದ್ರೆ ಒಂದು ಥೀಮ್ ಪಾರ್ಕ್. ಥೀಮ್ ಪಾರ್ಕಲ್ಲಿ ರೋಲರ್ ಕೋಸ್ಟರ್ ರೈಡು ಎಲ್ಲ ಇರುತ್ತೆ. ನಮ್ಗೆ ಹೆಂಗೆ ವಂಡರ್ಲಾ ಇದೆಯಲ್ಲ ಅದೇ ಥರ. ಬಟ್ ನಾವು ಇನ್ನೊಂದು ಥೀಮ್ ಪಾರ್ಕಿಗೆ ಬರ್ತಾ ಇದ್ದೀವಿ, ಡ್ರೀಮ್ ವರ್ಲ್ಡ್ಗೆ ಏನು ಬರ್ತಾ ಇಲ್ಲ. ಸೊ ಇಲ್ಲಿಗೆ ಅಟ್ಲೀಸ್ಟ್ ನೈಟ್ ಮಾರ್ಕೆಟಿಗೆ ಬರೋಣ ಅಂತ ಬಂದಿದ್ದೀವಿ. ಮೇ ಬಿ ಸಖತ್ ಲೇಟಾಗಿ ಬಂದಿದ್ದೀವಿ ಅನಿಸುತ್ತೆ. ಯಾರು ಅಷ್ಟೊಂದು ಜನನೇ ಕಾಣಿಸ್ತಾ ಇಲ್ಲ ಅಲ್ವಾ? ಥೀಮ್ ಪಾರ್ಕ್ ಫುಲ್ ಖಾಲಿ ಖಾಲಿ ಅನ್ನೋ ಥರ ಇದೆ. ಜನ ಯಾರೂ ಕಾಣಿಸ್ತಾ ಇಲ್ವಲ್ಲ, ನಾನು ಅದಕ್ಕೆ ಫುಡ್ಡು ಇರುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ಸದ್ಯ ಒಂದು ಫುಡ್ ಟ್ರಕ್ ಆದರೂ ಕಾಣಿಸ್ತಾ ಇದೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಛೇ, ಒಂದು ಸ್ವಲ್ಪ ಬೇಗ ಬಂದಿದ್ರೆ ಇಲ್ಲೆಲ್ಲ ಆರಾಮಾಗಿ ಆಟ ಆಡಿಕೊಂಡು ಚೆನ್ನಾಗಿ ಊಟ ಎಲ್ಲ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ವಾವ್, ವುಡ್ ಫೈರ್ಡ್ ಪಿಜ್ಜಾ ಅಂತೆ. ಬೇಕಾ ನಿಮ್ಗೇನಾದರೂ?
ವಾವ್, ಸಖತ್ತಾಗಿದೆ. ಯಾವುದೋ ಜಾತ್ರೆಗೆ ಬಂದಂಗಿದೆ ಅಲ್ವಾ ಲೈಟ್ ಎಲ್ಲ.
ನಮ್ಮೂರಲ್ಲಿ ಹಿಂಗೆ ಆಗೋದು ಜಾತ್ರೆ.
ಜಾಸ್ತಿ ಜನನೂ ಯಾರೂ ಇಲ್ಲ ಅಲ್ವಾ, ಖಾಲಿ ಖಾಲಿ ಇದೆ. ಆ್ಯಂಡ್ ಈ ಲೈಟ್ ಡೆಕೋರೇಷನ್ ಎಲ್ಲ ಲಿಟ್ರಲಿ ನೋಡ್ತಾ ಇದ್ರೆ ನಮಗೆ ಮಾಡಿದಾರೇನೋ ಅನ್ನೋ ಅಷ್ಟು ಚೆನ್ನಾಗಿದೆ. ವಾವ್, ನೋಡಿ ಎಷ್ಟು ಕ್ಯೂಟ್ ಆಗಿರೋ ಫುಡ್ ಟ್ರಕ್, ಕ್ಯೂಟ್ ಆಗಿರೋ ಫುಡ್ಡು ಸರ್ವ್ ಮಾಡ್ತಾರೆ ಅನ್ಸುತ್ತೆ. ಇಲ್ಲಿ ಕೂತ್ಕೊಂಡು ಚೆನ್ನಾಗಿ ತಿನ್ಬೋದು. ಇದೊಂದೇ ಶಾಪ್ ಇರೋದು. ಬನ್ನಿ ಒಳಗಡೆ ಹೋಗೋಣ. ಯಾವುದೋ ಚಿಕ್ಕ ಮಕ್ಕಳು ಗೇಮ್ಸ್ ಎಲ್ಲ ಇರಂಗಿದೆ. ಶಾಪಿಂಗ್ ಏನಾದರೂ ಇದ್ರೂ ನಾವು ಮಾಡ್ಕೊಂಡು ಹೋಗ್ಬೋದು. ಕ್ಲಾತ್ಸ್ ಎಲ್ಲ ಇದೆ ನೋಡಿ ಅಲ್ಲಿ. Happy Halloween, it's closing time ಅಂತ ಹೇಳಿಬಿಟ್ಟು ಕ್ಯೂಟ್ ಕ್ಯೂಟಾಗಿ ಆಚೆ ಕಳಿಸಿದ್ರು. ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿತ್ತು. ನಾವೇನಾದರೂ ಒಂದು ಸ್ವಲ್ಪ ಬೇಗ ಬಂದಿದ್ರೆ ಅಯ್ಯೋ. ಫುಡ್ ಸೆಕ್ಷನ್ ಬಿಟ್ಬಿಟ್ಟು ಇವಾಗ ಕಿಡ್ಸ್ ಪ್ಲೇಯಿಂಗ್ ಏರಿಯಾಗೆ ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಕ್ಚುಲಿ ನಾವು ನೈಟ್ ಡಿನ್ನರ್ ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ರು, ಆದರೆ ಕ್ಲೋಸಿಂಗ್ ಟೈಮಲ್ಲಿ ಬಂದಿದ್ದೀವಿ, ಹಂಗಾಗಿ ಏನೂ ಇಲ್ಲ. ಆಚೆ ಎಲ್ಲಾದರೂ ಹೋಗಿ ಊಟ ಮಾಡೋಣ. ಇದು ಆ್ಯಕ್ಚುಲಿ ಎಕ್ಸಿಟ್ ಆಯಿತಾ. ಇಲ್ಲಿ ಚಿಕ್ಕ ಗೊಂಬೆಗಳು ಮತ್ತು ಏನಾದರೂ ನಾವು ಶಾಪ್ ಮಾಡಬೇಕು ಅಂದರೆ ಎಲ್ಲ ಇಟ್ಟಿರ್ತಾರೆ. ನೈಟ್ ಮಾರ್ಕೆಟಲ್ಲಿ ಊಟ ಸಿಕ್ಲಿಲ್ವಲ್ಲ, ಹಂಗಾಗಿ ಇಲ್ಲಿ ಆಚೆ ಕಡೆ ಬೇರೆ ಕಡೆ ತಿನ್ನೋಣ ಅಂತ ಬಂದಿದ್ದೀವಿ. ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೀವಿ. So we have to pick up and go. Already nine o'clock ಆಯ್ತಲ್ಲ, ಟೆನ್ ಓ ಕ್ಲಾಕಿಗೆಲ್ಲ ರೆಸ್ಟೋರೆಂಟ್ಸ್ ಕ್ಲೋಸ್ ಆಗುತ್ತೆ. ತೊಗೊಂಡೋಗಿ ಮನೇಲಿ ತಿನ್ನೋಣ. ಇಲ್ಲಿ ಇವಾಗ ಕಲರಿಂಗ್ ಕಾಂಪಿಟೇಷನ್ ನಡೀತಾ ಇದೆ ಆಯಿತಾ. ನಾವಿಬ್ಬರು ಡ್ರಾಯಿಂಗ್ನ ತೋರಿಸ್ತೀವಿ, ಯಾರು ಚೆನ್ನಾಗಿದೆ ಅಂತ ನೀವು ಹೇಳ್ಬೇಕು. ಸೊ ಯಾರು ವಿನ್ನರ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತೀರಾ?
You want a Magnum?
I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.